ವೀಕ್ಷಕರೇ, ನಾವಿವತ್ತು ಸಂಪಾಜೆಯ ಸಂಪಾಜೆ ಅಂದರೆ ಕೊಡಗು ಸಂಪಾಜೆ ಗ್ರಾಮದ ಬೈಲು ಅಂತ ಹೇಳುವ ಪ್ರದೇಶದಲ್ಲಿದ್ದೇವೆ. ಇಲ್ಲಿ ನಿನ್ನೆ ಒಂದು ಕಳ್ಳತನ ಪ್ರಕರಣ ಸಂಭವಿಸಿದೆ. ಇಲ್ಲಿಯ ಬೈಲು ಎಂಬ ಪ್ರದೇಶದ ವಿಜಯಕುಮಾರ್ ಕನ್ಯಾನ ಎಂಬವರ ಮನೆಯಲ್ಲಿ ನಿನ್ನೆ ಹಗಲಿನ ವೇಳೆ ಇಲ್ಲಿ ಬಾಗಿಲು ಮುರಿದು ಕಳ್ಳರು ದರೋಡೆ ನಡೆಸಿದ್ದಾರೆ. ಆ ದರೋಡೆ ನಡೆಸಿದ ಬಗ್ಗೆ ತಮ್ಮ ಇಲ್ಲಿಗೆ ಪೊಲೀಸರು ಅನಂತರ ಭೇಟಿ ಕೊಟ್ಟಿದ್ದಾರೆ. ಆ ದರೋಡೆಯಲ್ಲಿ ಏನೆಲ್ಲ ಸಂಭವಿಸಿದೆ, ಏನೆಲ್ಲ ಕಳ್ಳತನ ಆಗಿದೆ ಅಂತೇಳಿ ಇಲ್ಲಿ ಮನೆಯ ಯಜಮಾನರಾದಂಥ ಅಂದರೆ ಮಾಲೀಕರಾದಂಥ ವಿಜಯಕುಮಾರ್ ಅವರು ನಮ್ಮೊಂದಿಗಿದ್ದಾರೆ. ಅವರೊಂದಿಗೆ ಕೇಳಿ ತಿಳ್ಕೊಳ್ಳೋಣ ಏನೆಲ್ಲ ಕಳವಾಗಿದೆ, ಅಂದರೆ ಪೊಲೀಸರು ಬಂದು ಏನೆಲ್ಲ ಮಾಡಿದರು, ಬೆರಳಚ್ಚು ತಜ್ಞರು ಆ ನಂತರ ಶ್ವಾನದಳ ಬಂದು ಏನೆಲ್ಲ ಮಾಡಿದರು ಅಂತೇಳಿ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮ್ಮೊಂದಿಗೆ ಈ ಮನೆಯ ಮಾಲೀಕರಾದಂಥ ವಿಜಯಕುಮಾರ್ ಅವರಿದ್ದಾರೆ. ಹೇಳಿ, ಏನೆಲ್ಲ ಏನೆಲ್ಲ ಆಗಿದೆ?
ಸರ್ ನಮಸ್ತೆ. ನಮ್ಮಲ್ಲಿ ಅಂದರೆ ನಾವು ನಿನ್ನೆ ಬೆಳಿಗ್ಗೆ ಮಾಮೂಲಿನಂತೆ ಕಲ್ಲುಗುಂಡಿ ನಮ್ಮ ಟೈಲರ್ ಶಾಪು, ನಾನು ಹೆಂಡ್ತಿ ಹೋದೋ, ಮಗ ಜೊತೆಯಲ್ಲಿ ಬಂದು ಅವನಿಗೊಂದು ಬ್ಯಾಂಕ್ ಕೆಲಸಗಳಿತ್ತು ಹೆಚ್ ಡಿ ಎಫ್ ಸಿಯಲ್ಲಿ. ಅದಕ್ಕೋಸ್ಕರ ಅಲ್ಲಿ ಆ ಬ್ಯಾಂಕಿನೆಲ್ಲ ಕೆಲಸ ಮುಗಿಸಿ ಬರುವಾಗ ನಾನು ಏಳುವರೆ ಗಂಟೆ ಪುನಃ ಕಲ್ಲುಗುಂಡಿಗೆ. ಏಳುವರೆ ಗಂಟೆ ನಂತರ ಮಿಸ್ಸಸ್ಸನ್ನು ಕರ್ಕೊಂಡು ಮಗನ ಅಂಗಡಿಯಲ್ಲಿ ಬಿಟ್ಟು, ಆದರೆ ಸ್ಕೂಟಿಯಲ್ಲಿ ಮೂರು ಜನಕ್ಕೆ ಬರಲಿಕ್ಕೆ ಆಗೋದಿಲ್ಲ ಅಂತೇಳಿ ಅವಳನ್ನಲ್ಲಿ ಬಿಟ್ಟು ಮಿಸ್ಸಸ್ಸನ್ನು ಮಗನನ್ನು ಬಿಟ್ಟು ಮಗಳನ್ನು ಮಗನನ್ನು ಬಿಟ್ಟು ಮಿಸ್ಸಸ್ಸನ್ನು ಕರ್ಕೊಂಡು ಬಂದೆ. ಬರುವಾಗ ಇಲ್ಲಿ ಕರೆಂಟ್ ಇಲ್ಲ, ಎದುರು ಹಾಕಿದ ಗೇಟಿನ ಬೀಗ ಹಾಗೆ ಇತ್ತು.
ಬೀಗ ಹಾಗೆ ಹಾಗೆ
ಇಲ್ಲಿ ಬರುವಾಗ ಬಾಗಿಲು ಅರ್ಧ ತೆರೆದಿತ್ತು. ಆಗ ನಾನು ನನ್ನ ಮನಸ್ಸಲ್ಲಿ ಮಗನಿಗೆ ಸ್ವಲ್ಪ ಬೈಕೊಂಡು, ಇವನು ಬಾಗಿಲು ತೆಗೆದೇ ಇಟ್ಟು ಹೋಗಿದ್ದಾನೆ ಏನೋ ಅಂತೇಳಿ. ಆದರೆ ಮತ್ತೆ ಬಂದು ನೋಡುವಾಗ ಬೀಗ ಒಡೆದಿತ್ತು. ಮತ್ತೆ ಹಾಗೆ ಒಳಗೆ ಪ್ರವೇಶ ಮಾಡಿದೆವು. ಪ್ರವೇಶ ಮಾಡಿ ನೋಡುವಾಗ ಎಲ್ಲ ರೂಮುಗಳಿಗೆ ಅವರು ಹೋಗಿದ್ದಾರೆ.
ಈಗ ಬೆಳಿಗ್ಗೆ ನೀವು ಎಷ್ಟು ಗಂಟೆಗೆ ಇಲ್ಲಿಂದ ಹೊರಟು?
ಹತ್ತು ಗಂಟೆ ಹ್ಞೂ ಬೀಗ ಹಾಕಿ ಹೊರಟಿದ್ದು.
ಹತ್ತು ಗಂಟೆಗೆ ಹೊರಟು, ಬೀಗ ಹಾಕಿ ಹೊರಟು, ಮೂರು ಜನ ಕೂಡ.
ಹಾಂ ಹೌದು, ಒಂದು ಬೀಗದ ಕೈ ನನ್ನ ಹತ್ರ ಇದೆ, ಒಂದು ಬೀಗದ ಕೈ ಮಗನ ಹತ್ರ ಇದೆ. ಅಂದರೆ ಅವನು ಆಚೆ ಈಚೆ ಹೋಗ್ತಾ ಬರ್ತದೆ, ನಂದು ಯಾವಾಗಲೂ ಸ್ಕೂಟಿಯಲ್ಲಿ ಇರ್ತದೆ ಹಾಗೆ.
ಹಾಂ ಸರ್. ಆ ನಂತರ ಈಗ ಏನೆಲ್ಲ ಸಂಭವಿಸಿದೆ ಅಂತೇಳಿ
ಆ ನಂತರ ಅದೇನು ಸರ್, ಹೀಗೆ ನೋಡಿ ಇಲ್ಲಿ ಇದನ್ನು ಒಡೆದಿದ್ದಾರೆ. ಇದು ಒಡೆದು ಇದರ ಕೀ ನಮ್ಮ ಬೆಡ್ರೂಮಲ್ಲಿತ್ತು
ತೋರಿಸಿ.
ಇದು ಹಾಗೆ ಹಾಗೆ. ಆಮೇಲೆ ಈ ರೂಮಿಗೆ ಎಂಟರ್ ಮಾಡಿದ್ದಾರೆ ಅವರು.
ನಿಮಿಷ.
ಇಲ್ಲಿ ಈ ಪರ್ಸು ಆ ಸೈಡಲ್ಲಿ ಇತ್ತು ನೋಡಿ, ಇದು ಅಲ್ಲಿತ್ತು, ಅದನ್ನು ಇಲ್ಲಿ ತಂದು ಓಪನ್ ಮಾಡಿದ್ದಾರೆ. ಮತ್ತು ಇಲ್ಲೆಲ್ಲ ಸ್ವಲ್ಪ ಇದು ಮಾಡಿದ್ದಾರೆ, ಅದೇ ಫಿಂಗರ್ ಪ್ರಿಂಟಲ್ಲಿ ತೆಗ್ದಾರೆ ನೆನ್ನೆ ಬಂದವರು ಇಲ್ಲಿಂದ. ಹಾಗೆ ನೆಕ್ಸ್ಟ್ ಆಚೆ ರೂಮಿಗೆ ಹೋಗಿದ್ದಾರೆ.
ಇದರಲ್ಲಿ ಅವರು ಫಸ್ಟು ಸ್ಕ್ರೂ ಡ್ರೈವರ್ ಹಾಕಿದ್ದಾರೆ ನೋಡಿ ಇಲ್ಲಿ. ಇದು ನಿನ್ನೆ ಪೊಲೀಸ್ನವ್ರು ಬರುವಾಗಲೂ ಅದನ್ನು ಅಬ್ಸರ್ವ್ ಮಾಡಿಲ್ಲ, ಅದು ನೋಡಿ ಇದು ಮಾಡಿದೆ. ಆ ನಂತರ ಇಲ್ಲಿ ಕೀ ಇಟ್ಟಿತ್ತು. ಈ ಕೀಯನ್ನು ಇದನ್ನು ಓಪನ್ ಮಾಡಿ ಇದರಲ್ಲಿ ಏನಿಲ್ಲ ಅಂಥೇಳಿ ಕೀಯನ್ನು ಅಲ್ಲಿ ಬಿಸಾಡಿ ನೆಕ್ಸ್ಟ್ ನಮ್ಮ ಬೆಡ್ರೂಮ್ಗೆ ಹೋಗಿದ್ದಾರೆ. ಇಲ್ಲಿ ಬರುವಾಗ ಎದುರಿನ ಕೀ ಪಲ್ಲೆ ಇಲ್ಲಿ ಬಿದ್ದುಕೊಂಡಿತ್ತು ಬಾಗಿಲಿದು.
ಹ್ಞೂ ನಿಮ್ಮ ಬಾಗಿಲು
ಮತ್ತೆ ನೋಡಿದರೆ ಅದರಲ್ಲಿರುವಂಥ ಇದು ಗೋದ್ರೇಜಲ್ಲಿರುವಂಥ ಎಲ್ಲ ವಸ್ತುಗಳು ಕೆಳಗೆ ಬಿದ್ದುಕೊಂಡಿತ್ತು. ಇದು ಹೀಗೆ ತೆರೆದಿತ್ತು. ತೆರೆದು ಇದರಲ್ಲಿ ಒಂದು ಪರ್ಸ್ ಇದೆ ನೋಡಿ, ಈ ಪರ್ಸು ಈ ಪರ್ಸು ಇದರೊಳಗಡೆ ಇತ್ತು. ಇದರಿಂದ ತೆಗೆದು ಇದರಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಹಣ ಇತ್ತು ಇದರಲ್ಲಿ, ಅದು ತೆಗೆದಿದ್ದಾರೆ. ಮತ್ತು ಇದೆಲ್ಲವೂ ಚಿಲ್ಲಿ ಪಿಲ್ಲಿ ಕೆಳಗೆ ಬಿದ್ದುಕೊಂಡಿತ್ತು. ಆ ನಂತರ ಈ ಗೋ ಇದು ಮರದ ಇದು ಇದರ ಕೀ ನಾನು ಗೋಡ್ರೇಜಲ್ಲಿ ಇಲ್ಲಿಡ್ತೀನಿ ಈ ಪೊಸಿಷನಲ್ಲಿ. ಇದನ್ನು ತೆಗೆದು ಇದನ್ನು ಓಪನ್ ಮಾಡಿದ್ದಾರೆ. ಓಪನ್ ಮಾಡಿ ಇದರಿಂದ ಒಂದು ಚಿನ್ನದ ಚೈನು ಸುಮಾರಾಗಿ ಒಂದು ಇಪ್ಪತ್ತೆರಡು ಇಪ್ಪತ್ತ್ನಾಲ್ಕು ಗ್ರಾಮ್ಸು, ಆಮೇಲೆ ಒಂದು ಆರು ಏಳು ಗ್ರಾಮ್ಸಿನ ಒಂದು ಉಂಗುರ, ಆಮೇಲೆ ಒಂದು ಎಂಟು ಗ್ರಾಮ್ಸಿನ ಅವಳದೊಂದು ಬಳೆ ಮಿಸ್ಸಸ್ಸದು, ಮತ್ತು ಒಂದು ಎರಡು ಸೇರೆಗೆ ಒಂದು ಆರು ಏಳು ಗ್ರಾಮ್ಸಷ್ಟು ಸಣ್ಣ ರಿಂಗ್ ಅವಳದು, ಮತ್ತು ಒಂದು ಅದರಲ್ಲಿ ಇದಿತ್ತು, ಅದು ಅಂದರೆ ಸ್ಪ್ಯಾರಾಗಿ ಒಂದು ತಾಳಿ ಇತ್ತು, ಅದು ಎರಡು ಚೈನಿಗೆ ಯೂಸ್ ಮಾಡುವಂಥದ್ದು, ಅದು ಒಂದು ತಾಳಿ ಅಷ್ಟು ಹೋಗಿದೆ. ಒಟ್ಟಾಗಿ ಹೆಚ್ಚು ಕಮ್ಮಿ ನಲ್ವತ್ತು ನಲ್ವತ್ತೆರಡು ಗ್ರಾಮ್ಸ್ ಅಂದಾಜಿ ಚಿನ್ನ ಇಲ್ಲಿಂದ ಕಳವಾಗಿದೆ. ಆಮೇಲೆ ಅಮೌಂಟ್ ಹೋಗಿದೆ ಅದರಿಂದ. ಇದರಲ್ಲಿ ಸ್ವಲ್ಪ ಈ ಒಂದು ನೋಡಿ, ಇದೇ ಈ ಒಂದು ಇದಿತ್ತು, ಇದರ ಒಳಗೆ ಒಂದು ನಕ್ಲೆಸ್ ಇತ್ತು. ಆದರೆ ಇದನ್ನು ಹಾಗೆ ಅವರು ಕಾಣಲಿಲ್ಲ, ಅಲ್ಲೇ ಬಿಟ್ಟೋಗಿದ್ದಾರೆ, ಅದು ಗೊತ್ತಾಗಿಲ್ಲ ಅವರಿಗೆ. ಹೀಗೆ ನೋಡಿ ಬಿಟ್ಟೋಗಿದ್ದಾರೆ. ಹಾಂ, ಇಷ್ಟ ಆಗಿದೆ.
ಈಗ ಈ ಹಣವನ್ನು ನೀವು ಬ್ಯಾಂಕಿಂದ ಡ್ರಾ ಮಾಡಿ ಏನಾದರೂ ತಂದಿಟ್ಟಿದ್ದೀರಾ?
ಹೌದು, ಬ್ಯಾಂಕಿಂದ ಮಾಡಿದ್ದು.
ಯಾವ ವಿಷಯಕ್ಕೆ ಏನಾದರೂ ಕೆಲಸಕ್ಕೆ ಏನಾದರೂ?
ಡಿ ಸಿ ಸಿ ಒಂದು ನಿಮಿಷ, ಡಿ ಸಿ ಸಿ ಬ್ಯಾಂಕು ಮಗನಿಗೆ ಯಾವುದೋ ಒಂದು ವರ್ಕಿಗೆ ಬೇಕಾಗಿ ನಾ ಮೊನ್ನೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಲೋನ್ ಮಾಡಿದ್ದೆ. ಹಾಗೆ ಮೊನ್ನೆ ಒಂದು ನಾಲ್ಕು ದಿವಸಗಳ ಹಿಂದೆ ಸಂಪಾಜೆ ಕೊಡಗು ಡಿ ಸಿ ಸಿಯಿಂದ ನಲ್ವತ್ತು ಸಾವಿರ ರೂಪಾಯಿ ಡ್ರಾ ಮಾಡಿದ್ದು. ಏನೋ ಬೇಕು ಅದು ಕೀಪ್ ಎಂತ ಕೀ ಎಂಥದ್ದು ಕೀ ಪ್ಯಾಡ್ ಅದೆಲ್ಲ ಬೇಕು ಅಂತ ಹೇಳೋದಕ್ಕೆ ಸ್ವಲ್ಪ ಅಮೌಂಟ್ನ ಅದನ್ನು ಇಪ್ಪತ್ತು ಸಾವಿರ ತಗೊಂಡೋಗಿದ್ದೆ. ಇಪ್ಪತ್ತು ಸಾವಿರ ಇಲ್ಲಿತ್ತು. ಹಾಗೆ ಆ ದುಡ್ಡು ಇಲ್ಲ. ಹಾಗೆ ಅದನ್ನು ಮಾಡಿ ಅವನು ಬ್ಯಾಂಕ್ ಅಕೌಂಟ್ ಮಾಡಿ ನಾವು ಪುನಃ ಬರುವಾಗ ಏಳು ಮುಕ್ಕಾಲು ನಾವು ಕಲ್ಲುಗುಂಡಿಗೆ ಎತ್ತುವಾಗ ಕಲ್ಲುಗುಂಡಿಯಲ್ಲಿ ಮಗನನ್ನು ಬಿಟ್ಟು ಇವಳನ್ನು ಕರ್ಕೊಂಡು ನಾನು ಸ್ಕೂಟಿಲಿ ಬಂದೆ. ಬರುವಾಗ ಕರೆಂಟ್ ಇರಲಿಲ್ಲ, ಅದನ್ನು ಓಪನ್ ಮಾಡಿದೆ, ಇಲ್ಲಿ ಈಗ ಹೊಡೆದಿತ್ತು. ಇಷ್ಟಾಗಿದೆ ನಿನ್ನೆ. ಆಮೇಲೆ ಕಂಪ್ಲೇಂಟ್ ಮಾಡಿದೆ ಹೋಗಿ ಪೊಲೀಸ್ ಸ್ಟೇಷನ್ಗೆ, ಹಾಂ ಸಂಪಾಜೆಯಲ್ಲಿ ಕಂಪ್ಲೇಂಟ್ ಮಾಡಿದ ನಂತರ ಶ್ವಾನದಳದವರು, ಬೆರಳಚ್ಚು ತಜ್ಞರು ಅವರೊಂದು ಹತ್ತು ಹನ್ನೊಂದು ಗಂಟೆ ಆಗಿರ್ಬೋದು, ಹನ್ನೊಂದು ಹನ್ನೊಂದರೆಗೆ ಬಂದರು.
ಎಷ್ಟು ಗಂಟೆ ಎಷ್ಟು ಗಂಟೆಗೆ ಬಂದರು?
ಆಮೇಲೆ ಸರ್ಕಲ್ ಮತ್ತು ಸಬ್ ಇನ್ಸ್ಪೆಕ್ಟ್ರು ಮಡಿಕೇರಿಯವರು ಮತ್ತು ಶ್ವಾನದಳದವ್ರು ಬಂದರು.
ಎಲ್ಲ ಮಡಿಕೇರಿ
ಅವರು ಬಂದೆಲ್ಲ ಸರ್ಚ್ ಮಾಡಿದರೆಲ್ಲ. ಮ ಅವರೆಲ್ಲ ಜೊತೆಯಲ್ಲಿ ಬಂದರು, ಜೊತೆ ಜೊತೆಯಲ್ಲಿ ಬಂದರು.
ಶ್ರವಣದಳ ಬರುವಾಗ ಎಷ್ಟು ಗಂಟೆಗೆ ಬಂದರು?
ಹಾಂ ಹಾಂ ಹನ್ನೊಂದು ಆಗ್ಬೋದು. ಸರ್ಕಲ್ಲು ಮತ್ತು ಇವರು ಎಸ್ ಐ ಒಂದು ಹತ್ತು ನಿಮಿಷ ಮೊ ಲೇಟಾಗಿದೆ, ಇವರು ಮೊದಲು ಬಂದಿದ್ದಾರೆ. ಹಾಗೆ ಹಾಗೆ ಬಂದೆಲ್ಲ ಸರ್ಚ್ ಮಾಡಿ ಇಲ್ಲಿ ಮಾಡಿ ಇಲ್ಲಿ ತೋಟದಾಗೆ ಅಲ್ಲಿ ಹೋಗಿ ಅಂಗಡಿಯವರೆಗೆ ಹೋದಂಥ ಒಂದು ಇದು ಅವರಿಗೆ ಕಂಡಿದೆ, ಹೋಗಿದೆ.
ಈಗ ನಾಯಿ ಅಲ್ಲಿ ತನಕ ಹೋಗಿದೆ.
ಹೌದು, ಈ ಮನೆಗೆ ಬಂದು ಇಲ್ಲಿಂದ ಅವರಿಗೆ ಅದನ್ನು ಸ್ಮೆಲ್ಲೇನು ಕೊಟ್ಟರು.
ಎಲ್ಲಿಂದ? ಈ ಮನೆಯಿಂದ ಇದು
ಕೊಟ್ಟ ನಂತರ ಪುನಃ ಅಲ್ಲಿ ನಮ್ಮ ಎದುರುಗಡೆ ಹೋಗಿ ಅಲ್ಲಿ ಸ್ವಲ್ಪ ಒಂದು ನೂರು ಮೀಟ್ರ್ ಎದುರು ಲೆಫ್ಟ್ ಸೈಡಿಗೆ ಹೋದರು ನನ್ನ ಮನೆಯಿಂದ. ಪುನಃ ನನ್ನ ಮನೆಗೆ ಬಂದು ನಮ್ಮ ಮನೆಯ ರೈಟ್ ಸೈಡ್ ಇರುವಂಥ ತೋಟದಲ್ಲಿ ತಂತಿಯನ್ನು ಹಾರಿ ಆ ಕಡೆ ಹೋಗಿ ಒಂದು ಗೋಪಾಲ ಅಂತಿದ್ದಾರೆ, ಅವರ ತೋಟದ ಕೆರೆ ಪಕ್ಕದಲ್ಲಿ ರೋಡಿಗಿಳಿದು ಅಲ್ಲಿ ಚಿಕನ್ ಜಯ ಜಯ ಅಲ್ಲ ಜಯ ಜಯ ಅವರ ಅಂಗಡಿಯವರೆಗೆ ನಾಯಿ ಹೋಗಿದೆ.
ಹೋಗಿದೆ ರಾತ್ರಿ.
ಹಾಂ, ರಾತ್ರಿ ಹೋಗಿದೆ. ಹಾಗೆ
ಈ ಪೊಲೀಸರು ಏನೆಲ್ಲ ಏನು ಹೇಳಿದರು? ಏನಾದರೂ ಮಾಹಿತಿ ಕೊಟ್ಟಿದ್ದಾರೆ?
ಬೇರೆ ಮಾಹಿತಿ ಏನಿಲ್ಲ, ನಾವು ಅದನ್ನು ಹಿಡ್ದೇ ಹಿಡಿತೇವೆ ಅಂತ ಹೇಳಿದ್ದಾರೆ. ಸರ್ಕಲು ಭರವಸೆ ಕೊಟ್ಟಿದ್ದಾರೆ ನಮಗೆ.
ಎಷ್ಟು ಜನ ಇದ್ದರು ಅಂತ ಏನಾದರೂ ಮಾಹಿತಿ ಇತ್ತು ಈ ಕಳ್ಳತನ?
ಇಲ್ಲ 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 ಇಲ್ಲ. ಆಮೇಲೆ ಅಲ್ಲಿ ಜನರ ಮಾಹಿತಿ ಪ್ರಕಾರ ಮಧ್ಯಾಹ್ನ ಒಂದು ಕೆ ಹನ್ನೆರಡು ರೆಡ್ ಗಾಡಿ ಅಂತೆ, ನಾಲ್ಕು ಹುಡುಗರಿದ್ದರಂತೆ, ಸ್ವಲ್ಪ ಎಣ್ಣೆ ಹೊಡೆದಿದ್ರು. ಅಲ್ಲಿ ಜಯನವರ ಅದೇ ಚಿಕನ್ ಅಂಗಡಿ ಪಕ್ಕದಿಂದ ನೀರು ಒಂದು ಲೀಟ್ರ್ ತಗೊಂಡು ಈಚೆ ಪಾಸಾಗಿದ್ದಾರಂತೆ. ಅದು ಅವರೊಂದಷ್ಟು ಮಾಹಿತಿ ಹೇಳಿದರು. ಮತ್ತು ನಮಗೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಇಲ್ಲಿ ಮಧ್ಯೆ ಮಧ್ಯೆ ಜೇನ್ನವರು ಇರ್ತಾರೆ, ಅವ್ರು ಎಷ್ಟೊತ್ತಿಗೆ ಅಂತಿಲ್ಲ ಬಂದು ಆಗಾಗ ತೆಗಿತಿರ್ತಾರೆ. ಒಂದೊಂದು ಸಲ ಇಲ್ಲಿ ನಮ್ಮ ಎದುರುಗಡೆ ಗಾಡಿ ಇಡ್ತಾರೆ. ಹಾಗಾಗಿ ಮತ್ತು ಅದರ ಬಗ್ಗೆ ನಮ್ಗೆ ಏನು ಅಂತ ಹೇಳಲಿಕ್ಕಾಗೋದಿಲ್ಲ. ಹಾಗೆ ನಮ್ಮ ಇಲ್ಲೇ ಇರ್ತಾರೆ. ಮತ್ತು ನಾವು ಇದು ಹೆಚ್ಚಿಗಾಗಿ ನಾವು ಬೆಳಿಗ್ಗೆ ಹತ್ತು ಗಂಟೆಗೆ ಹೋದರೆ ಬರೋದು ಯಾವಾಗಲೂ ಏಳುವರೆ ಎಂಟು ಗಂಟೆ ಆಗಿರ್ತದೆ. ಸಾಧಾರಣವಾಗಿ ಇದು ಎಲ್ಲ ಮಾಹಿತಿ ಗೊತ್ತಿರೋರು ಅಂತೇ ನನ್ನ ಮನಸ್ಸು ಹೇಳ್ತಾ ಉಂಟು. ಹಾಗೆ
ಮತ್ತೊಂದು ಚಪ್ಪಲಿ ಒಂದು ಹೇಳಿದ್ರು.
ಹಾಂ. ಆಮೇಲೆ ಹಿಂದ್ಗಡೆ ಅಂದರೆ ಹಿಂದಿನ ಬಾಗಿಲು ಈ ಬಾಗಿಲು ಹಾಗೆ ಹಾಕ್ಕೊಂಡೇ ಇತ್ತು, ಫುಲ್ ಹಾಕ್ಕೊಂಡಿಗಿತ್ತು. ನಾನೇ ಬಂದು ಓಪನ್ ಮಾಡಿದ್ದು. ಆದರೆ ಹೊರಗಡೆ ಒಂದು ಚಪ್ಪಲು ಇಲ್ಲಿ ಬಂದು ಇತ್ತು, ಹೋಗಿದಲ್ಲ. ಏಕೆಂದರೆ ಈ ಕಡೆ ಇಲ್ಲಿ ಈ ಸೈಡಿಗೆ ಬಂದೇ ಇಲ್ಲ. ನಮ್ಮ ನಾಯಿಗಳು ಅಲ್ಲಿ ಗೂಡಿಯಲ್ಲಿ ಎರಡು, ಅವು ಸ್ವಲ್ಪ ಜೋರು ಮಾಡ್ತವೆ. ಸುಮಾರಾಗಿ ಈ ಲೆಫ್ಟ್ ಸೈಡಲ್ಲಿ ಈ ತೋಟದೊಳಗೆ ಹೀಗೆ ಬಂದು ಅವರು ಫ್ರಂಟಿಗೆ ಹೋಗಿದ್ದಾರೆ.
ನನ್ನ ಹೆಸರು ದಯಾನಂದ್ ಅಂತ. ಅವರು ಫಸ್ಟಿಗೆ ಇಲ್ಲಿಗೆ ಬಂದರು.
ಎಷ್ಟು ಗಂಟೆ?
ಹಾಂ, ವಿಜಯಣ್ಣ ಅವರು ಇಲ್ಲಿಗೆ ಬಂದರು ಫಸ್ಟಿಗೆ.
ಯಾವಾಗ?
ಅದೇ ಎಂಟು ಮುಕ್ಕಾಲು ಎಂಟು ಮುಕ್ಕಾಲಿಗೆ ಬಂದರು. ಎಂಟು ಮುಕ್ಕಾಲಲ್ಲ, ಎಂಟೂವರೆ ಎಂಟು ಮುಕ್ಕಾಲಿಗೆ ಬಂದರು ಇಲ್ಲಿ ಬಂದ್ಬಿಟ್ಟು ಅದೇ ಈ ಥರ ಆಗಿದೆ ಮನೆಯಲ್ಲಿ, ಒಂದು ಕೇಸ್ ಮಾಡುವ ಹಾಗೆ ಅಂದರು, ಕಳ್ಳತನ ಆಗಿದೆ ಅಂತ.
ಏನು ಹೇಳಿದರು?
ಅಂದರೆ ನಾನು ಸ್ಟೇಷನಿಗೆ ಹೋಗಿಲ್ಲ, ಸೀದಾ ಅವರ ಮನೆಗೆ ಹೋದು. ಮಿಸ್ಸಸ್ ನಾವೆಲ್ಲ ಓಡಿದ್ವಿ ಅಲ್ಲಿ. ಹೋಗ್ಬಿಟ್ಟು ನೋಡುವಾಗ ಒಳಗೆಲ್ಲ ನೋಡುವಾಗ ಈ ಥರ ಆಗಿತ್ತಲ್ಲ, ಎಲ್ಲ ಚೆಲ್ಲಾಪಿಲ್ಲಿ ಬಿದ್ದಿತ್ತೆಲ್ಲ, ಬೆಡ್ಡಲ್ಲಿ ಅಲ್ಲಿ ಬಿದ್ದಿತ್ತು. ಮತ್ತೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ದು. ಅವರು ಮತ್ತು ಪ್ರಕಾಶ್ ಎಲ್ಲ ಬಂದಿದ್ರು, ನಾವು ಜೊತೆಲೆ ಹೋದ್ದು.
ಅಂದರೆ ಹಗಲಲ್ಲಿ ರಸ್ತೆಯಲ್ಲಿ ಎಷ್ಟೋ ಗಾಡಿ
ಓಡಾಡ್ತಾರೆ, ಇವಾಗ ಲೈನ್ಸ್ ಕೆಲಸ ಆಗ್ತಿದೆ ಅಲ್ಲಿ, ಹಾಗೆ ಜನರು ಹೋಗ್ತಾ ಇರ್ತಾರೆ.
ಯಾರು ಏನು ಅಂತೇಳಿ ಗೊತ್ತಿಲ್ಲ.
ಗೊತ್ತಿಲ್ಲ ನಮಗೆ ಅದ್ರ ಬಗ್ಗೆ.
ಇತ್ತೀಚಿನ ದಿನಗಳಲ್ಲಿ ಕಳ್ಳತನದ ಪ್ರಕರಣ ಪ್ರಕರಣಗಳು ಹೆಚ್ಚುತ್ತಿದ್ದು, ಪೊಲೀಸ್ ಇಲಾಖೆಗೆ ಇದನ್ನು ಭೇದಿಸುವುದು ಒಂದು ಕಗ್ಗಂಟಾಗಿದೆ. ರಿಪೋರ್ಟರ್ ಕೃಷ್ಣ ಬೆಟ್ಟ ಜೊತೆ ವಿನಯ್ ಜಾಲ್ಸೂರು, Suddi News Sullia.